ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಇದು ಕೇಂದ್ರ ವಲಯದ ಯೋಜನೆ ಆಗಿದೆ. ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಸುಮಾರು 18 ಕೆಟಗರಿಯ ಒಂದು ವಂಶ ಪಾರಂಪರಿಕ ಉದ್ಯೋಗಗಳನ್ನ ಗುರುತಿಸುವಂತ ಕೆಲಸ ಕೇಂದ್ರ ಸರ್ಕಾರದಿಂದ ಮಾಡಲಾಗಿದೆ. ಮಾನ್ಯ ಪ್ರಧಾನಮಂತ್ರಿಗಳು ಈ ಒಂದು ಯೋಜನೆ ಅಡಿಯಲ್ಲಿ ಯಾರು ಪಾರಂಪರಿಕವಾಗಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಈ ಯೋಜನೆ ಲಾಭ ಸಿಗಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆ ಅಂದ್ರೆ ಅವರು PM ವಿಶ್ವಕರ್ಮಕ್ಕೆ ಆಯ್ಕೆ ಆಗ ಬಯಸುವಂತ ಅಭ್ಯರ್ಥಿಗಳು 18 ವರ್ಷ ಅವರಿಗೆ ವಯಸ್ಸಾಗಿರ್ಬೇಕು. ಪಾರಂಪರಿಕ ಅಂತಂದ್ರೆ ಬಡಗಿ ಇರ್ಬೋದು ಅಥವಾ ಪತ್ತಾರಿಕೆ, ಲೋಹಾರ್ ಅಂದ್ರೆ ಕಂಬಾರ, ಕುಂಬಾರ, ಬಡಿಗ, ನೇಕಾರ, ಯಾವುದೇ ರೀತಿಯಾದಂತಹ ಉದ್ಯೋಗವನ್ನ ಪಾರಂಪರಿಕವಾಗಿ ಮಾಡ್ಕೊಂಡು ಬಂದಿರುವಂತಹ 18 ಕೆಟಗರಿ ಬರುವಂತ ಎಲ್ಲಾ ಜನರು ಈ ಒಂದು ಯೋಜನೆ ಲಾಭ ತಗೋಬಹುದು. ಆದ್ರೆ ಒಂದು ಕುಟುಂಬಕ್ಕೆ ಒಬ್ಬ ಫಲಾನುಭವಿಗಳಿಗೆ ಮಾತ್ರ ಈ ಯೋಜನೆಯಡಿಯಲ್ಲಿ ಅವಕಾಶ ಇದೆ. ಇನ್ನು ಈ ಯೋಜನೆಗೆ ನೋಂದಣಿ ಹೇಗಂತಂದ್ರೆ ನಮ್ಮಲ್ಲಿ ಗ್ರಾಮ ಕೇಂದ್ರಗಳಿದೆ ಮತ್ತೆ ಕಾಮನ್ ಸರ್ವಿಸ್ ಸೆಂಟರ್ಸ್ ಇದೆ. ಈ ಎರಡನ್ನು ಹೊರತುಪಡಿಸಿ ನಮ್ಮಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಕೈಗಾರಿಕಾ ಅಧಿಕಾರಿಗಳಿದ್ದಾರೆ, ಅವರು ಇಲಾಖೆಯಲ್ಲೂ ಕೂಡ ಇದಕ್ಕೆ ಒಂದು ಅವಕಾಶ ಮಾಡಿಕೊಡಲಾಗಿದೆ. ಮತ್ತೆ ಹತ್ತಿರದ ಯಾವುದೇ ಒಂದು ಗ್ರಾಮ ಒನ್ ಸೆಂಟರ್ಗೆ ಹೋಗಿ ಫಲಾನುಭವಿಗಳು ಏನ್ ದಾಖಲೆ ಹಾಜರುಪಡಿಸ್ಬೇಕಂದ್ರೆ ಒಂದು ID card ಇರ್ಬೇಕು ಅವ್ರ ಹತ್ರ, ಅವರ ಯಾವ ಕೌಶಲ್ಯದಲ್ಲಿ ಅವರು ತರಬೇತಿ ಹೊಂದಿದ್ದಾರೆ ಆ ಒಂದು ಮಾಹಿತಿ, ಸೆಲ್ಫ್ ಡಿಕ್ಲರೇಷನ್, ಮತ್ತೆ ಅದರ ಜೊತೆ ಜೊತೆಗೆ ಅವರ ಆಧಾರ ಸೀಡಿಂಗ್ ಆಗಿರ್ಬೇಕು, bank passbook, mobile number, Aadhaar card, ಮತ್ತೆ ಅವರು ಯಾವ ಉದ್ಯೋಗದಲ್ಲಿ ಮಾಹಿತಿ ಇದ್ದಾರೆ ಆ ಒಂದು ವಿವರಗಳನ್ನು ತೆಗೆದುಕೊಂಡು ಅವ್ರ ಹತ್ತಿರದ ಯಾವುದೇ ಸರ್ವಿಸ್ ಸೆಂಟರ್ಗೆ ಹೋಗಿ ತಮ್ಮ ಹೆಸರನ್ನ ನೋಂದಣಿ ಮಾಡ್ಕೋಬೇಕು. ಈ ನೋಂದಣಿ ಮಾಡಿದ ನಂತರ ಏನಾಗುತ್ತೆ ಅಂದ್ರೆ ಸರ್ಕಾರದಲ್ಲಿ ನೋಂದಣಿ ಮಾಡಿದಂತ ಎಲ್ಲ ಫಲಾನುಭವಿಗಳಿಗೆ ನಾವು ಮೊದಲನೇ ಹಂತದಲ್ಲಿ 5ರಿಂದ 7 ದಿನಗಳ ಮೂಲ ತರಬೇತಿಯನ್ನ ಕೊಡ್ತೀವಿ. ಆಮೇಲೆ ಇನ್ನೂ ಸ್ವಲ್ಪ ತರಬೇತಿ ಚೆನ್ನಾಗಬೇಕಂದ್ರೆ 15 ದಿವಸದ ತರಬೇತಿನೂ ಕೊಡ್ತೀವಿ. 5 to 7 days and 6 above 7 days 15 days ವರೆಗೂ. ತರಬೇತಿ ಹಂತದಲ್ಲಿ ಪ್ರತಿ ಫಲಾನುಭವಿಗೂ ನಾವು 500 ರೂಪಾಯಿ ಕೊಡ್ತೀವಿ. ಇದ್ರ ಜೊತೆ ಜೊತೆಗೆ ಕೌಶಲ್ಯ ಅಂತಂದ್ರೆ ಅವರು ನೇಕಾರರು ಇದ್ರಂದ್ರೆ ನೇಕಾರಿಕೆಗೆ ಸಂಬಂಧಪಟ್ಟಂತೆ ಒಂದು 15,000 ರೂಪಾಯಿಗೆ ಕಿಟ್ ಕೊಡ್ತೀವಿ. ಅಥವಾ ಅವರು ಬಡಿಗೆತನ ಮಾಡ್ತಾರೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕಿಟ್ ಕೊಡ್ತೀವಿ. ಅವ್ರು ಗೌಂಡಿ ಇದ್ದಾರೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಕೊಡ್ತೀವಿ. ಇಲ್ಲ ಅವರು ಸೋನಾರ್ ಇದ್ದಾರೆ, ಪತ್ತಾರ್ ಇದ್ದಾರೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕಿಟ್ ಕೊಡ್ತೀವಿ. ಸೊ ಈ ಕಿಟ್ ಕೊಟ್ಟು ಮತ್ತೆ ನಾವು ಅವರಿಗೆ ಇನ್ನೂ ಏನೋ ಒಂದು ಹೆಚ್ಚಿನ ಸೌಲಭ್ಯ ಅಂದ್ರೆ ಅವರಿಗೆ ಮಾರ್ಕೆಟಿಂಗ್ ಮಾಡ್ತೀವಿ, ಬ್ರ್ಯಾಂಡ್ ನೇಮ್ ಕೊಡ್ತೀವಿ. ಮತ್ತೆ ಈ ಮಾರ್ಕೆಟಿಂಗ್ ಕೂಡ ಸರ್ಕಾರ ಮಟ್ಟದಲ್ಲಿ ಅಡ್ವರ್ಟೈಸ್ ಮಾಡಿ ನಾವೇನೇ ಪಬ್ಲಿಸಿಟಿ ಮಾಡಿ ಅವರ ಒಂದು ತಯಾರಿಸಿದಂತಹ ಉತ್ಪನ್ನಗಳಿಗೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಮಾರಾಟ ಮಾಡುವಂತದ್ದು ಮತ್ತೆ ಹೆಚ್ಚು ಲಾಭ ತರುವಂತ ಕೆಲಸ ಕೂಡ ಸರ್ಕಾರನೇ ಮಾಡುತ್ತೆ. ಮತ್ತೆ ಅದರ ಜೊತೆ ಜೊತೆಗೆ ನಾವು ಬ್ಯಾಂಕ್ ಲೋನ್ ಕೂಡ ಮಾಡಿಸ್ತೀವಿ 3 ಲಕ್ಷದವರೆಗೆ. ಫಸ್ಟ್ ಇಯರ್ ಅಲ್ಲಿ 1 ಲಕ್ಷ, ಸೆಕೆಂಡ್ ಇಯರ್ ಅಲ್ಲಿ 2 ಲಕ್ಷಗಳದ್ದು. ಮತ್ತೆ ಈ ಲೋನ್ ಏನ್ ನಾವು ಕೊಡಿಸ್ತಾ ಇದೀವಿ ಅದರಲ್ಲಿ 5% ಇಂಟ್ರೆಸ್ಟ್ ಅಲ್ಲಿ ಅವರಿಗೆ ಡಿಸ್ಕೌಂಟ್ ಕೊಡಿಸ್ತೀವಿ. ಆಮೇಲೆ ಇದು ಭಾರತ ಸರ್ಕಾರ 8% ಅಷ್ಟು ಸಹಾಯಧನ ಕೂಡ ಈ ಲೋನ್ ಅಲ್ಲಿ ಕೊಡ್ತದೆ. ಈ ಲೋನ್ ತೆಗೆದುಕೊಂಡವರು ಈಗಾಗಲೇ PM ಸ್ವನಿಧಿಯಲ್ಲಿ ಲೋನ್ ಪಡೆದುಕೊಂಡವರು ಈ ಒಂದು ಯೋಜನೆಗೆ ಅರ್ಹರು ಆಗೋದಿಲ್ಲ. ಲೋನ್ ಪಡೆದುಕೊಂಡು ಅವರೇನಾದ್ರೂ PM ಸ್ವನಿಧಿಯಲ್ಲಿ ಲೋನ್ ಅನ್ನ ಮುಟ್ಸಿದ್ರೆ ಅವರು ಅರ್ಹರಾಗ್ತಾರೆ. ಬರೀ ಲೋನ್ ಪಡೆದುಕೊಂಡು ಇಲ್ಲಿ ಮಾಡ್ತೀನಿ ಅಂದ್ರೆ ಬರೋದಿಲ್ಲ. ಅದೇ ರೀತಿಯಾಗಿ ಸರ್ಕಾರಿ ನೌಕರರ ಮಕ್ಕಳು ಇದ್ರೆ ಈ ಯೋಜನೆಗೆ ಅವರು ಅರ್ಹರಾಗೋದಿಲ್ಲ. ಇನ್ನು ಈಗಾಗಲೇ ಸ್ವಯಂ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ, ಸರ್ಕಾರದ ಬೇರೆ ಯೋಜನೆಯಲ್ಲಿ ಅವ್ರು ಲಾಭ ತೆಗೆದುಕೊಂಡಿದ್ದಾರೆ ಅಂದ್ರೆ ಅವರು ಈ ಯೋಜನೆಗೆ ಅರ್ಹರಾಗೋದಿಲ್ಲ. ಇದನ್ನು ಹೊರತುಪಡಿಸಿ ಬೇರೆ ಎಲ್ಲರೂ ಈ ಯೋಜನೆಯಲ್ಲಿ ಅರ್ಹರಾಗ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಎರಡನೇ ಹಂತದಲ್ಲಿ ಈ ಒಂದು ಕಾರ್ಯಕ್ರಮ ಚಾಲನೆ ಮಾಡಿದ್ದೀವಿ. ತಾವು ಎಲ್ಲ ಈ ಜಿಲ್ಲೆಯ ನಾಗರಿಕರು PM Svanidhi ಅಡಿಯಲ್ಲಿ ಕುಶಲಕರ್ಮಿಗಳೆಲ್ಲ ತಮ್ಮ ಹೆಸರನ್ನ ನೋಂದಣಿ ಮಾಡಿಕೊಂಡು ಸರ್ಕಾರದ ಈ ಯೋಜನೆಯ ಮಹತ್ವಪೂರ್ಣವಾದಂತಹ ಲಾಭವನ್ನು ಪಡಿಬೇಕಂತ ನಾನು ಜಿಲ್ಲಾಧಿಕಾರಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದ.